ಅಂತಿಮವಾಗಿ ಈಗ ಅವರು ಪರ್ಮಿಷನ್ ಕೊಟ್ಟಿದ್ರೆ ಅವರು ತನಿಖೆ ಮಾಡ್ತಾರೆ ಕೋರ್ಟ್ ಪರ್ಮಿಷನ್ ಕೊಟ್ಟ ಮೇಲೆ ತನಿಖೆ ಮಾಡಲೇಬೇಕಲ್ಲ ಮಾಡಲಿ ಹೋರಾಟ ಮಾಡಿ ನಿನ್ನೆ ನಾನು ಕೂಡ ಪ್ರತಿಕ್ರಿಯೆ ಮಾಡಿದ್ದೀನಿ ಬೆಲೆ ಏರಿಕೆ ಆಗುತ್ತೆ ಬೆಲೆ ಏರಿಕೆಗಳು ನಮ್ಮ ಪಾಲಿಸಿಗಳ ಮೇಲೆ ಆಗುತ್ತೆ ಕೇಂದ್ರ ಸರ್ಕಾರ ಪಾಲಿಸಿಗಳನ್ನ ಮಾಡುವಂತ ಸಂದರ್ಭದಲ್ಲಿ ಅದನ್ನು ಗಮನದಲ್ಲಿ ಇಟ್ಕೋಬೇಕು ಇದು ಆರ್ಥಿಕವಾಗಿ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಪಾಲಿಸಿ ಅನ್ನೋದನ್ನ ಅವರು ತಿಳ್ಕೊಬೇಕಾಗುತ್ತೆ ಈಗ ಟ್ಯಾಕ್ಸೇಷನ್ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಟ್ಯಾಕ್ಸ್ನ ಜಾಸ್ತಿ ಮಾಡ್ತಾರೆ ಅಂತ ಅಂದಾಗ ರಾಜ್ಯ ಸರ್ಕಾರಗಳು ಅದಕ್ಕೆ ಅನುಗುಣವಾಗಿ ಅವರು ರೈಸ್ ಮಾಡ್ಕೋಬೋದು ಇದು ನಾರ್ಮಲ್ ಆಗಿ ಇವತ್ತಲ್ಲ ಹೊಸ್ದಾಗಿ ಏನಾಗಿರೋದಿಲ್ಲ ಹಿಂದೆ ಹಿಂದೆ ಪ್ಲಾನಿಂಗ್ ಕಮಿಷನ್ ಇದ್ದಾಗ ಕೂಡ ಅದೇ ರೀತಿ ನಡ್ಕೊಂಡು ಬಂದಿದೆ ಕೇಂದ್ರ ಸರ್ಕಾರ ಟ್ಯಾಕ್ಸೇಷನ್ ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರೆ ರಾಜ್ಯ ಸರ್ಕಾರಗಳಿಗೂ ಅನುಕೂಲ ಆಗುತ್ತೆ ಒಂದು ಪಾರ್ಟು ಎರಡನೇ ಪಾರ್ಟ್ ಏನು ಅಂದರೆ ಈಗ ನಾವು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಟ್ಯಾಕ್ಸನ್ನು ಕಟ್ತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ ನಮಗೆ ಅದರ ಪ್ರಪೋರ್ಷನೇಟ್ಲಿ ಏನಿದೆ ಅದನ್ನು ನಮಗೆ ವಾಪಸ್ ಕೊಡಬೇಕು ಅದು ಕೊಡದೇ ಇದ್ದಾಗ ನಾವೇನು ಮಾಡಬೇಕು ನಮ್ಮ ರಿಸೋರ್ಸಸನ್ನು ನಾವು ಜಾಸ್ತಿ ಮಾಡಿ ರಾಜ್ಯ ನಡೆಸಬೇಕಂದ್ರೆ ನಮಗೂ ಬೇಕಲ್ಲ ಅದಕ್ಕೆ ನಾವು ಅದನ್ನು ಇಲ್ಲಿ ನಮ್ಮ ರಿಸೋರ್ಸಸನ್ನು ನಾವು ಜಾಸ್ತಿ ಮಾಡ್ಕೊಳ್ತೀವಿ ಆಗ ಸ್ವಾಭಾವಿಕವಾಗಿ ಈಗ ಪೆ ಪೆಟ್ರೋಲ್ಗೆ ಡೀಸೆಲ್ಗೆ ಎರಡು ರೂಪಾಯಿ ಜಾಸ್ತಿ ಆಯಿತು ರಾಜ್ಯ ಸರ್ಕಾರ ಮಾಡಿದೆ ರಾಜ್ಯ ಸರ್ಕಾರದ ಟ್ಯಾಕ್ಸ್ನಲ್ಲಿ ಕಡಿಮೆ ಮಾಡ್ಬೋದಷ್ಟೇ ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕಾಗ್ತದೆ ಇವೆಲ್ಲ ಏನಾಗುತ್ತೆ ಈ ಟ್ಯಾಕ್ಸ್ ಸ್ಟ್ರಕ್ಚರ್ ಮೇಲೆ ಡಿಪೆಂಡ್ ಆಗಿ ಅದಕ್ಕಾಗಿ ಬೆಲೆ ಜಾರಿಗೆ ಜಾಸ್ತಿ ಆಗುತ್ತೆ ಒಂದು ಬೆಲೆ ಜಾಸ್ತಿ ಆದರೆ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆದ್ರೆ ಇಂಪ್ಯಾಕ್ಟ್ ಯಾರ ಮೇಲೆ ಆಗುತ್ತೆ ತರಕಾರಿ ಮಾರೋವನ ಮೇಲೂ ಬಂದ್ಬಿಡುತ್ತೆ ಆದ್ದರಿಂದ ಕೇಂದ್ರ ಸರ್ಕಾರ ಇದನ್ನ ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಮಾತ್ರ ಈ ಬೆಲೆಗಳು ನಿಯಂತ್ರಣದಲ್ಲಿ ಇರ್ತಾವೆಂಟ್ ಹೌದು ಸಾಕಷ್ಟು ವಿರೋಧನೂ ಇತ್ತು ಇನ್ನೂರ ಎಂಬತ್ತೆಂಟು ಜನ ಪರವಾಗಿ ಹಾಕಿದ್ದಾರೆ ಅದರಿಂದ ರಾತ್ರಿ ಒಂದು ಗಂಟೆಯಲ್ಲಿ ಒಂದೂವರೆ ಗಂಟೆನಲ್ಲಿ ಪಾಸ್ ಮಾಡಿಕೊಂಡಿದ್ದಾರೆ ಬಹಳ ಜನ ಇದಕ್ಕೆ ವಿರೋಧ ಇದ್ದಾರೆ ಸಾಮಾನ್ಯವಾಗಿ ಮುಸಲ್ಮಾನ್ ಸಮುದಾಯದವರು ಜೊತೆಗೆ ಬೇರೆ ಬೇರೆಯವರು ಕೂಡ ಇದನ್ನು ರಾಜಕೀಯವಾಗಿ ಉಪಯೋಗಿಸ್ತಾ ಇದ್ದ ಕೇಂದ್ರ ಸರ್ಕಾರ ಅನ್ನೋ ಅರ್ಥದಲ್ಲಿ ವಿರುದ್ಧ ಇದ್ದಾರೆ ಈಗ ಪಾಸ್ ಆಗಿದೆ ಅದರ ಮುಂದಿನ ದಿನದಲ್ಲಿ ಏನಾಗುತ್ತೆ ನೋಡೋಣ ನೋಡಿ ಅದು ಸಭಾಧ್ಯಕ್ಷರಿಗೂ ಅವರಿಗೂ ಬಿಟ್ಟಿರೋ ಅಂಥದ್ದು ಇದರಲ್ಲಿ ನಮ್ಮದೇನು ಪಾತ್ರ ಇಲ್ಲ ಸರ್ಕಾರದ ಸರ್ಕಾರದ ಪಾತ್ರ ಇಲ್ಲ ಈಸ್ ಎ ಸ್ಪೀಕರ್ ಬಿಲಾಂಗ್ಸ್ ಟು ಎವ್ರಿಬಡಿ ಅದನ್ನು ನಾವು ಆಯ್ಕೆ ಮಾಡುವಾಗ ಇನ್ನಿವಸ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಬಿ ಜೆ ಪಿ ಅವರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅಲ್ವಾ ಅವರು ಇವ್ರ ಪರವಾಗಿ ಅವ್ರ ಪರವಾಗಿ ಮಾಡೋಕ್ಕಾಗೋದಿಲ್ಲ ಸಭಾಧ್ಯಕ್ಷರ ಪೀಠದ ಹತ್ತಿರ ಶಾಸಕರು ಹೋಗಿ ಗಲಾಟೆ ಮಾಡಿದಾಗ ಪೇಪರ್ ಹರಿದಾಕಿ ಅವ್ರ ಮುಖದ ಮೇಲೆ ಎಸ್ದಾಗ ಯಾವ ಸಭಾಧ್ಯಕ್ಷರು ಕಾ ಅವರ ನಿಯಮಗಳನ್ನು ಇಂಪ್ಲಿಮೆಂಟ್ ಮಾಡದೆ ಇರ್ತಾರೆ ಹೇಳಿ ನೋಡೋಣ ಅದನ್ನು ಅವರು ಮಾಡಿದ್ದಾರೆ ಅದು ಅವರು ಎಕ್ಸ್ಪೆಲ್ ಮಾಡಬೇಕಾದ್ರೆ ಅವರು ಕೂಡ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಹೆಚ್ಚು ಕಡಿಮೆ ತಾವು ನೋಡಿದ್ರಿ ಎರಡು ಮೂರು ಗಂಟೆ ನಡೀತದು ಅಂಥ ಸಂದರ್ಭದಲ್ಲಿ ಅವರು ಎಷ್ಟು ಪರಿಪರಿಯಾಗಿ ಕೇಳಿಕೊಂಡ್ರು ನೀವೆಲ್ಲ ಕೆಳಗಡೆ ಹೋಗಿ ನಿಮ್ಮ ಸ್ಥಾನಗಳಿಗೆ ಹೋಗಿ ಅಂಥೇಳಿ ಅವರು ಕೇಳ್ಕೊಂಡಿದ್ದಾರೆ ಅವರೇನು ಸೋಮೋಟ ಹಾಗೆ ಮಾಡಿಲ್ಲ ಅವ್ರ ಅಷ್ಟೇ ಅವ್ರ ಮಾತಿಗೆ ಗೌರವ ಕೊಡಲಿಲ್ಲ ಅಂದರೆ ನಾವೆಲ್ಲ ಸಭಾಧ್ಯಕ್ಷರ ಮಾತಿಗೆ ಗೌರವ ಕೊಡೋದಿಲ್ಲ ಅಂದರೆ ನಿಯಮಗಳಿದ್ದಾವೆ ನಾವೇ ಮಾಡಿಕೊಂಡಿರ್ತಕ್ಕಂಥ ನಿಯಮಗಳಿದ್ದಾವೆ ಆ ನಿಯಮದ ಅಡಿಯಲ್ಲಿ ಅವರನ್ನು ಆಚೆ ಹಾಕಿದ್ದಾರೆ ಅದರಿಂದ ಅದು ಅವರಿಗೆ ಮತ್ತು ಸಭಾಧ್ಯಕ್ಷರಿಗೆ ಬಿಟ್ಟಿರ್ತಕ್ಕಂಥದ್ದು ಸರ್ಕಾರದ ಪಾತ್ರ ಏನೂ ಇಲ್ಲ ಉದ್ಘಾಟನೆ ನೋಡಿ ಕರ್ನಾಟಕ ಭವನದ ಉದ್ಘಾಟನೆ ಅದಕ್ಕೆ ಫೌಂಡೇಶನ್ ಹಾಕಿದವನೇ ನಾನು ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಫೌಂಡೇಶನ್ ನಾನೇ ಹಾಕಿದ್ದೇನೆ ಅದೇನು ಗೊತ್ತಿಲ್ಲ ನನಗೆ ಕಾರಣಾಂತರದಿಂದ ಅವರು ಯಾರು ನನಗೆ ಆಹ್ವಾನ ಮಾಡಿರಲಿಲ್ಲ ಸೊ ನಾನು ಇಲ್ಲಿಂದ ಡೆಲ್ಲಿಗೆ ಹೋಗಬೇಕು ಅಂತಂದರೆ ಆಹ್ವಾನ ಇಲ್ಲದೆ ಹೋಗೋದು ಅದಕ್ಕಾಗಿ ಹೋಗಲಿಲ್ಲ ನಾನು ಗೊತ್ತಿಲ್ಲ ನಾನು ಹೋಗಿಲ್ಲ ನನಗೆ ಕರೀದೆ ಹೋಗೋದು ಅಂತ ನಾನು ಹೋಗಲಿಲ್ಲ ಜೊತೆಗೆ ಅಂತ ಇಂಪ ಇಂಪಾರ್ಟೆಂಟ್ ಏನು ನನಗೆ ಅನಿಸ್ಲಿಲ್ಲ ಯಾಕೆಂದರೆ ಮುಖ್ಯಮಂತ್ರಿಗಳಿದ್ದಾರೆ ಉಪಮುಖ್ಯಮಂತ್ರಿಗಳಿದ್ದಾರೆ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರ್ ಇದ್ದಾರೆ ನಾವೆಲ್ಲ ಹೋಗೋ ಅಗತ್ಯ ಇಲ್ಲ ಅಂತ ನಾನೇನು ಹೋಗಲಿಲ್ಲ ಇನ್ವಿಟೇಷನ್ ಕೊಟ್ಟು ನಾನು ಕರೀಲಿಲ್ಲ ಅನ್ನೋದು ಕಾರಣ ಅಲ್ಲ ಆದರೆ ನಾನು ಅಗತ್ಯ ಇಲ್ಲ ಅಂತ ಹೋಗಿಲ್ಲ ಎರಡನೇದು ನನಗೇನು ಅಗತ್ಯ ಇಲ್ಲರಿ ನನಗೆ ನನಗೇನು ನನಗೇನು ಅಗತ್ಯನೇ ಇಲ್ಲ ಅದು ಅವರು ಮುಖ್ಯಮಂತ್ರಿಗಳು ಇರುವಾಗ ನಮ್ದೇ ನಮ್ಮನ್ನೆಲ್ಲ ರೆಪ್ರೆಸೆಂಟ್ ಮಾಡೋರು ಯಾರು ಮುಖ್ಯಮಂತ್ರಿಗಳು ಅವರೇ ಇದ್ದಾರೆ ನಾವು ಯಾಕೆ ಹೋಗ್ಬೇಕು ಮಠದ್ದೇನಿಲ್ಲ ನಾವು ನಮಗೆ ನನ್ನ ನಮ್ಮ ಕುಟುಂಬಕ್ಕೆ ಮಠಕ್ಕೆ ಅವಿನಾಭಾವ ಸಂಬಂಧ ಸ್ವಾಮೀಜಿಯವರಿಗೂ ನಮ್ಮ ತಂದೆಯವರಿಗೂ ಭಾಳ ದೊಡ್ಡ ಸಂಬಂಧ ಇದ್ದಂಥದ್ದು ನಾನು ನನಗೆ ಬೇರೆ ಏನೋ ಕೆಲಸ ಇತ್ತು ಅದಕ್ಕೋಸ್ಕರ ನಾನು ಬೇರೆ ಸಂದರ್ಭದಲ್ಲಿ ನಾವು ನಾವು ತಿಳ್ಕೊಂಡಾಗೆಲ್ಲ ಮಠಕ್ಕೆ ಹೋಗ್ತೀನಿ ನಾನು ಯಾವಾಗ ಅಂದ್ಕೊಳ್ತೀವಿ ಮಠಕ್ಕೆ ಹೋಗ್ಬೇಕು ಅಂತ ಆವಾಗೆಲ್ಲ ಮಠಕ್ಕೆ ಹೋಗ್ತೀನಿ ಈಗಲೂ ಕೂಡ ಆ ಕಾರ್ಯಕ್ರಮ ಒಂದು ಮಿಸ್ ಆಗಿದೆ ಬಿಟ್ಟರೆ ನಾನು ಯಾವಾಗಲೂ ಹೋಗ್ತೀನಿ ನಾಳೆನೋ ಇವತ್ತು ಹೋಗಿ ನಾನು ಗೌರವ ಸಮರ್ಪಣೆ ಮಾಡಿ ಬರ್ತೀನಿ ವಿಮರ್ಶೆ ಹೆಂಗಾಗ್ತಿದೆ ಅಂದರೆ ಏ ಇಲ್ಲಪ್ಪ ಆತರ ಏನಿಲ್ಲ ನಾನು ಈಗಲೇ ಬೇಕಾದ್ರೆ ಅವ್ರ ಮನೆಗೆ ಹೋಗ್ತೀನಿ ಅಧ್ಯಕ್ಷರ ಮನೆಗೆ ಈಗಲೇ ಹೋಗ್ತೀನಿ ಮನೆಗೆ ಅವ್ರು ಬಂದಾಗ ಹೋಗ್ತೀನಿ ಏನಿದ್ರೆ ನಮಗೇನು ಆತರದ್ದು ನಾವು ಆರ್ ವೆರಿ ಗುಡ್ ಫ್ರೆಂಡ್ಸ್ ಗೊತ್ತಿಲ್ಲ ಗೊತ್ತಿಲ್ಲ ನನಗೆ ಅವರು ತನಿಖೆ ವರದಿ ಬರೋವರೆಗೂ ನಾವೇನು ಎರಡೂ ಕೇ ಎರಡೂ ಕೇಸ್ನಲ್ಲಿ ರಾಜೇಂದ್ರ ಅವ್ರ ಕೇಸಲ್ಲೂ ಅಷ್ಟೇ ರಾಜಣ್ಣ ಅವ್ರ ಕೇಸ್ನಲ್ಲೂ ಅಷ್ಟೇ ತನಿಖೆ ನಡೀತಾ ಇದೆ ತನಿಖೆ ಮಧ್ಯದಲ್ಲಿ ನಾನು ಯಾವುದು ಪ್ರತಿಕ್ರಿಯೆ ಮಾಡೋದು ಸರಿ ಕಾಣಿಸಲ್ಲ ಜೊತೆಗೆ ನಮಗೆ ಮಾಹಿತಿಗಳು ಕೂಡ ಇಲ್ಲ ಮೇಲೆ ಮೇಲೆ ಮೇಲ್ನೋಟಕ್ಕೆ ಮಾಹಿತಿ ಇರ್ಬೋದು ಅಷ್ಟೇ ಬಿಟ್ಟರೆ ತನಿಖೆ ಒಳಗಡೆಗೆ ಏನಿದೆ ಅನ್ನೋದು ಗೊತ್ತಾಗೋದಿಲ್ಲ ಜನರು ಸಡನ್ನಾಗಿ ಆಗಿ ತಣ್ಣಗಾಗೋದ್ರು ಅಲ್ಲಿ ಸೆಷನ್ ಅಲ್ಲಿ ಇದ್ದಷ್ಟು ಆರ್ಭಟ ಕಡಿಮೆ ಆಗೋಯ್ತು ಹೈಕಮಾಂಡ್ ಮಾತಿನ ನಂತರ ಅಲ್ಲ ನೀವು ಏನು ಬಯಸ್ತೀರ ಗೊತ್ತಿಲ್ಲ ನನಗೆ ಯಾಕೆ ಅಲ್ಲಲ್ಲ ಅವರು ಅವರು ಸದನದಲ್ಲಿ ಹಿಂಗಿದ್ರು ಅಂದ್ರೆ ಹಂಗೇ ಇರಬೇಕು ಬೀದಿಯಲ್ಲಿ ಅಂತ ಅಂದ್ರೆ ಅದು ಸಾಧ್ಯ ಇಲ್ಲ ಅದು ಸಾಮಾನ್ಯವಾಗಿ ಹೊರಗಡೆ ಸದನದಲ್ಲಿ ರೀತಿ ಇರ್ತಾರದಲ್ಲಿ ಆದ್ರೆ ಈ ಸಲ ಉಲ್ಟ ಆಗಿದೆ ನಿಮ್ಮ ಅಬ್ಸರ್ವೇಷನ್ ಒಳ್ಳೇದೇ ಕಾಂಗ್ರೆಸ್ ಪೊಲಿಟಿಷಿಯನ್ ವರ್ಕ್ ಮಾಡಿದಿರಂ ಸಭೆ ನಡೀತಾ ಇದ್ದೇವೆ ಆಂತರಿಕ ಗೊಂದಲಗಳೆಲ್ಲ ತೆರೆ ಬೀಳ್ಬಹುದು ಎಲ್ಲಿದೆ ನೀವು ಆಂತರಿಕ ಗೊಂದಲ ಅಂತ ನನಗೆ ಗೊತ್ತಿಲ್ಲಪ್ಪ ನೀವೇ ಸೃಷ್ಟಿ ಮಾಡಿ ಹೇಳ್ತಾ ಇದ್ರಿ ನಮ್ಮಲ್ಲಿ ಯಾವ ಗೊಂದಲ ಇಲ್ಲ ರೀ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ ಗವರ್ನೆನ್ಸ್ ಮಾಡ್ತಾ ಇದೀವಿ ಆಡಳಿತ ಮಾಡ್ತಾ ಇದೀವಿ ಕಾರ್ಯಕ್ರಮಗಳು ಕೊಡ್ತಾ ಇದ್ದೀವಿ ಏನೋ ಸಣ್ಣ ಪುಟ್ಟ ಡಿಫರೆನ್ಸ್ ಆಫ್ ಒಪಿನಿಯನ್ಸ್ ಒಪಿನಿಯನ್ಸ್ ಡಿಫರೆನ್ಸ್ ಅಲ್ಲ ಡಿಫರೆನ್ಸ್ ಆಫ್ ಒಪಿನಿಯನ್ಸ್ ಇರ್ತದ ಸಹಜವಾಗಿರುತ್ತೆ ಅದಕ್ಕೇನು ಗೊಂದಲ ಅಂದ್ರೆ ಬಂದ್ಬಿಟ್ರೆ ಏನು ಹೇಳೋದು ನಾವು ಇಲ್ಲಮ್ಮ ಅದಕ್ಕೆ ಅದಕ್ಕೆ ಸಂಬಂಧವೇ ಇಲ್ಲ ನಾವು ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗದೆ ಇರೋದಕ್ಕೂ ಇಲ್ಲಿ ರಾಜ್ಯದಲ್ಲಿ ಆಡಳಿತವನ್ನು ನಡೆಸೋದಕ್ಕೂ ಸಂಬಂಧವೇ ಇಲ್ಲ ಕೆಪಿಸಿಸಿ ಅಲ್ಲ ಈಗ ಕೆಲವರು ಬದಲಾವಣೆ ಆಗಬೇಕು ಅಂತಾರೆ ಕೆಲವರು ಬೇಡ ಅವರೇ ಮುಂದುವರಿಲಿ ಅಂತಾರೆ ಇರೋದೇ ಅಲ್ಲ ನಾನು ಇರುವಾಗ್ಲೂ ಅದೇ ರೀತಿ ಇತ್ತು ನಾನು ಎರಡನೇ ಸರಿ ಆಗ್ಬೇಕು ಮುಂಚೆ ಮೊದಲನೇ ಸಾರಿ ನನ್ನ ತರ ಮುಗಿದಾಗ ಇದೇ ರೀತಿ ಆಯಿತು ಆವಾಗ ನಮ್ಮ ಸೀನಿಯರ್ ಲೀಡರ್ಸ್ನೆಲ್ಲ ಕರೆದು ಮಾತಾಡಿದರು ಮಾತಾಡಿ ಇಲ್ಲ ಅವರೇ ಮುಂದುವರಿಲಿ ಅಂತೇಳಿ ನನಗೆ ಕಂಟಿನ್ಯೂ ಮಾಡಿದ್ರು ಅಲ್ಲಲ್ಲ ಇರ್ಬೋದು ಗೊತ್ತಿಲ್ಲ ನನಗೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಆದರೆ ಪ್ರಕ್ರಿಯೆ ನಡೀತಾ ಇರೋದು ಹಾಗೆ ಥ್ಯಾಂಕ್ ಯು ಯಾರು ಏನಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಇಲ್ಲ ಯಾರು ನಾನು ಕೇಳುವಿಲ್ಲ ಅದು ಆ ವಿಷಯನೇ ಬಂದಿಲ್ಲಪ್ಪ ನಾನು ನೀವೇನು ಅದೇ ಫೋಟೋನು ನೋಡಿದೆ ನಾನು ಕಾಣ್ತಾ ಇಲ್ಲ ನಾನು ಫೋಟೋ ನೋಡಿದೆ ಬೆಳಿಗ್ಗೆ ಪೇಪರಲ್ಲಿ ನಾನು ಕಾಣ್ತಾ ಇಲ್ಲ ರೀ ಏ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ರೀ ಏನು ಇಂಪಾರ್ಟೆಂಟ್ ಇಲ್ಲ ನಮ್ ನಮ್ದು ಅಭಿಪ್ರಾಯ ಏನು ಇಂಪಾರ್ಟೆಂಟ್ ಏನಿಲ್ಲ ಈಗ ಪ್ಯಾಸೇಜ್ ಆಫ್ ಟೈಮ್ ಚೇಂಜ್ ಆಗ್ತಾ ಇರುತ್ತೆ ಹೊಸ ನೀರು ಬಂದಾಗ ಹಳೆ ನೀರು ಮುಂದಕ್ಕೆ ಹೋಗುತ್ತೆ ಅಂತಾರಲ್ಲ ಅದಿರ್ಬೋದು ಹೌದು ನೀವು ಯಾವ ತರ ಬೇಕಾದ್ರೂ ವಿಶ್ಲೇಷಣೆ ಮಾಡಿ ಆಯ್ತಾ ನಾನು ಗಾದಿ ಮಾತು ಹೇಳದೆ ಆಯ್ತಾ ನನಗೆ ನನಗೆ ಅದನ್ನ ಅಪ್ಲೈ ಮಾಡಿದ್ರೆ ಮಾಡಿ